ಶ್ರೂಯತಾಂ ಶ್ರೂಯತಾಂ ಶ್ರೀ ಗುರು ಗೀತಾ, ಶ್ರೂಯತಾಂ ಶ್ರೂಯತಾಂ ಸದ್ಗುರು ಗೀತಾ.
ಶ್ರೀ ಗಣೇಶಾಯ ದೇವಾಯ ಗೌರೀ ಶಿವಸುತಾಯತೆ ಗಂಭೀಜಮಂತ್ರತುಷ್ಟಾಯ ಗಣಾಧಿಪತಯೇ ನಮಃ. ನಮಸ್ತೆ ಶಾರದಾ ದೇವಿ ಕಾಶ್ಮೀರಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾಂ ಬುದ್ಧಿಂ ಚ ದೇಹಿ ಮೇ. ಗುರುರ್ಬ್ರಹ್ಮಾ ಗುರುರ್ವಿಷ್ಣುಃ
ಗುರುರ್ದೇವೋ
ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ
ತಸ್ಮೈ ಶ್ರೀ ಗುರವೇ ನಮಃ.
ತಸ್ಮೈ ಶ್ರೀ ಗುರವೇ ನಮಃ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ.
ಸಿದ್ಧ್ಯಂತಿ ಚ ಮನೋರಥಾಃ.
ಪಾದದಿಂದ ಶಿರಸ್ಸಿನವರೆಗೆ ಕ್ರಮವಾಗಿ ಗುರುವಿನ ಸಮಗ್ರ ರೂಪವನ್ನು ಸ್ಮರಿಸಿ ಧ್ಯಾನ ಮಾಡಬೇಕು ಅನ್ನೋದು. ಹಾಗೆ ಮಾಡೋದ್ರಿಂದ ವಿಘ್ನಗಳು ಪರಿಹಾರವಾಗಿ ನಮ್ಮ ಕೋರಿಕೆಗಳು ಸಿದ್ಧಿಸುತ್ತವೆ. ಯಾವಾಗ ದರ್ಶನ ಮಾಡಿದ್ರೂ ಕೂಡ ಮೊದಲು ಗುರುಪಾದದ ಮೇಲೆ ನಿನ್ನ ದೃಷ್ಟಿ ಬೀಳಬೇಕು. ಗುರುವಿನ ದೃಷ್ಟಿ ಮೊದಲು ಶಿಷ್ಯನ ನೆತ್ತಿ ಮೇಲೆ ಬೀಳಬೇಕು. ಆಗ ತಲೆಯೊಳಗೆ ಜ್ಞಾನ ಪ್ರವಾಹ ಆಗುತ್ತೆ. ಅವನ ಪಾದಗಳಿಂದ ಪ್ರಾರಂಭ ಮಾಡಿ ಅವನು ಧರಿಸ್ತಿರ್ತಕ್ಕಂಥ ವಸ್ತ್ರ ಮತ್ತು ಆಭರಣಗಳ ಸಹಿತವಾಗಿ ನಮ್ಮ ದೃಷ್ಟಿ ಅವನ ಉದರ ವಕ್ಷಸ್ಥಳ ಕೈಗಳು, ಅಂದರೆ ಕೈಗಳು, ಕಂಠಭಾಗ, ಮುಖ ಹಾಗೂ ಶಿರಸ್ಸಿನವರೆಗೂ ಕೂಡ ಕ್ರಮವಾಗಿ ಆ ಅವಯವಗಳನ್ನು ಸೂಕ್ಷ್ಮವಾಗಿ ಅವಲೋಕನ ಮಾಡ್ತಾ ಧ್ಯಾನ ಮಾಡಬೇಕು. ಗುರುವಿನ ಶಿರಸ್ಸಿನಿಂದ ಪ್ರಾರಂಭ ಮಾಡಿ ಅಲ್ಲಿಂದ ಕೆಳಮುಖ ಕ್ರಮದಲ್ಲಿ ಪಾದಗಳವರೆಗೂ ಕೂಡ ಧ್ಯಾನ ಮಾಡ್ತಕ್ಕಂಥ ಪದ್ಧತಿ ಕೂಡ ಇದೆ. ಎರಡರಲ್ಲಿ ಯಾವ ಪದ್ಧತಿಯನ್ನಾದರೂ ಕೂಡ ಅನುಸರಿಸಬಹುದು.
ಆದರೆ ಈ ಎರಡು ವಿಧಾನಗಳನ್ನು ಬಿಟ್ಟು ಮನಸ್ಸಿಗೆ ತೋಚಿದ ಹಾಗೆ ಹಾಗೆ ಹೀಗೆ ನೋಡ್ತಾ ಮಾಡ್ತಕ್ಕಂಥ ಧ್ಯಾನ ಮಾತ್ರ ನಿಷ್ಪ್ರಯೋಜಕ. ಯಾವುದೇ ಒಳ್ಳೆಯ ಕೆಲಸ ಮಾಡುವಾಗ ಕೂಡ ಮೊದಲು ಸದ್ಗುರು ರೂಪವನ್ನು ಮನಸ್ಸಿನಲ್ಲಿ ಸರಿಯಾದ ಕ್ರಮದಲ್ಲಿ ಧ್ಯಾನ ಮಾಡಿದರೆ ವಿಘ್ನಗಳು ದೂರವಾಗಿ ನಿಮ್ಮ ಇಷ್ಟಾರ್ಥಗಳು ನೆರವೇರಿಸ್ತವೆ. ಶ್ರೀ ಗುರುಗೀತೆಗೆ ಅಂಗನ್ಯಾಸ ಮತ್ತು ಕರನ್ಯಾಸಗಳು ಕೂಡ ಅವು ಕೂಡ ಇವೆ ಅನ್ನೋದನ್ನು ಚೆನ್ನಾಗಿ ನಾವು ಜ್ಞಾಪಕದಲ್ಲಿ ಇಟ್ಕೋಬೇಕಾದ್ದು. ಯಾವುದೇ ಗ್ರಂಥವನ್ನಾದರೂ ಕೂಡ ಅದು ಮೊದಲು ಆವಿರ್ಭವಿಸಿದ ಸಂದರ್ಭದ ಆಧಾರದ ಮೇಲೆ ಆ ಗ್ರಂಥದ ಸಾರವನ್ನು ಅಂದಾಜು ಮಾಡ್ಬೋದು ಅಂತ ಹೇಳ್ತಾರೆ. ಯಾತಕ್ಕೆ ಹುಟ್ಟಿತು, ಯಾವುದು ಕಾರಣವಿಲ್ಲದೆ ಯಾವ ಪದವೂ ಹುಟ್ಟಲಿಲ್ಲ. ಸಂಪೂರ್ಣ ಗುರುತತ್ವವನ್ನು ಪ್ರತಿಪಾದಿಸ್ತಕ್ಕಂತಹ ಈ ಗುರುಗೀತಾ ಗ್ರಂಥವು ಉಮಾಮಹೇಶ್ವರರ ಸಂವಾದ ರೂಪದಲ್ಲಿ ಆವಿರ್ಭಾವವಾಗಿ ಮುಂದೆ ಸೂತ ಶೌನಕರ ಸಂವಾದ ರೂಪದಲ್ಲಿ ನಮಗೆ ಲಭ್ಯವಾಗಿದೆ. ಗುಹ್ಯಾತ್ ಗುಹ್ಯತರ ಸಾರ ಗುರುಗೀತಾ ವಿಶೇಷತಃ ತವ ಪ್ರಸಾದಾತ್ ಶ್ರೋತವ್ಯ ತಾಂ ಸರ್ವಾ ಬ್ರೂಹಿ ಸೂತನಃ. ಎಲೈ ಮಹರ್ಷಿಯೇ, ಗುರುಗೀತೆ ತುಂಬಾ ರಹಸ್ಯವಾದದ್ದು, ಬಹಳ ಸಾರವತ್ತಾದದ್ದು ಎಂದು ನಾನು ಕೇಳಿದ್ದೇವೆ. ನಿಮ್ಮ ಅನುಗ್ರಹದಿಂದ ಅದನ್ನು ಕೇಳ್ತಕ್ಕಂಥ ಅಪೇಕ್ಷೆ ಉಂಟಾಗಿದೆ. ಆದ್ದರಿಂದ ತಾವು ಗುರುಗೀತೆಯನ್ನ ಪೂರ್ಣವಾಗಿ ನಮಗೆ ಉಪದೇಶ ಮಾಡಬೇಕು ಅಂತ ಶೌನಕಾದಿ ಮಹರ್ಷಿಗಳು ಸೂತ ಮಹರ್ಷಿಗಳನ್ನು ಕೇಳ್ತಾರೆ. ಅರೆ, ಇದೇನು ಪ್ರಾರಂಭದಲ್ಲೇ ಏನ್ರಿ ಸೀಕ್ರೆಟ್ ಅಂದ್ಬಿಟ್ರಲ್ರಿ, ರಹಸ್ಯ ಅಂತ ಅಂತಿದ್ದಾರಲ್ಲಪ್ಪ, ಏನಿದು ಅಂದ್ಕೋಬೇಡಿ ಯಾರುವೇ. ಹಾಗೆ ಭಗವದ್ಗೀತೆಯಲ್ಲೂ ಸಹ ಗುಹ್ಯಾತ್ ಗುಹ್ಯತರಂ ಅಂತ ಹೇಳಿದ್ದಾರೆ. ಆದರೆ ವೇದಾಂತ ವಿದ್ಯೆಯೇ ತುಂಬ ರಹಸ್ಯವಾದ್ದು ಅಂತ ಅರ್ಥ. ಲಲಿತಾ ಸಹಸ್ರನಾಮದಲ್ಲೂ ಕೂಡ ಅಷ್ಟೇ. ಆ ನಾಮಾವಳಿಯ ಹೆಸರೇ ಶ್ರೀ ಲಲಿತಾ ರಹಸ್ಯ ಸಹಸ್ರನಾಮ ಸ್ತೋತ್ರಂ ಅಂತ ಹೇಳ್ತಾರೆ. ಹೀಗೆ ನಮ್ಮ ಯಾವುದೇ ಆಧ್ಯಾತ್ಮಿಕ ಗ್ರಂಥಗಳನ್ನು ನಾವು ತಗೊಂಡ್ರೂ ಕೂಡ ರಹಸ್ಯ ರಹಸ್ಯ ಅಂತಕ್ಕಂಥ ಪದ ಮತ್ತೆ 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 ಬರ್ತಾ ಇದೆ. ಅಂದರೆ ಇದರ ಉದ್ದೇಶ ಬೇರೆ ಯಾರು ಕೂಡ ಹೇಳದೆ ಬಚ್ಚಿಟ್ಕೊಳ್ಬೇಕು ಅಂತಲ್ಲ. ಇದು ಯಾರಿಗೂ ಹೇಳಬಾರ್ದ್ರಿ, ರಹಸ್ಯ ಅಂದ್ರೆ ಆ ಅರ್ಥ ಅಲ್ಲ ಅದು.
ಅದೇನು ಅದು, ಇದು ವ್ಯಾಪಾರದ ಗುಟ್ಟು ಅಲ್ಲ ಇದು. ಅಮ್ಮ ಹೇಳ್ಬಿಟ್ರೆ ಏನೋ ಆಗ್ಬಿಡುತ್ತೆ ಅಂತ. ಅಂತಹ ಅತಿ ದೊಡ್ಡ ರಹಸ್ಯ ಅಂದರೆ ಭಗವಂತನು ಅಂತ. ತಿಳಿದಕ್ಕಾಗದೇ ಇರತಕ್ಕಂಥವನು, ನೋಡಕ್ಕಾಗದೇ ಇರುವಂಥವನು, ಯಾವುದಕ್ಕೂ ಸಿಕ್ಕದೇ ಇರತಕ್ಕಂಥವನನ್ನು ರಹಸ್ಯ ಅಂತ ನಾವು ಹೇಳ್ತೀವಿ. ರಹಸ್ಯ ಎಲ್ಲಿದ್ದಾನೋ ಅಲ್ಲಿ ಎಲ್ಲ ಕಡೆ ಅಡಗವಾಗಿದ್ದಾನೆ, ಎಲ್ಲ ಎಲ್ಲ ಕಡೆಯಲ್ಲೂ ಅಡಗವಾಗಿದ್ದಾನೆ, ಎಲ್ಲ ಎಲ್ಲ ರೂಪದಲ್ಲಿ ಇರ್ತಕ್ಕಂಥ ಪರಮಾತ್ಮನನ್ನು ರಹಸ್ಯ ಅನ್ನೋ ಪದ ಇನ್ನೊಂದು ರೀತಿಯಲ್ಲಿ ನಾವು ಹೇಳ್ತಾ ಇದ್ದೀವಿ. ಅವನೊಬ್ಬನೇ ನಿಜವಾದ ಒಂದು ರಹಸ್ಯ. ಆ ಭಗವಂತನ ತತ್ವವನ್ನು ಇಲ್ಲಿ ಸಂಪೂರ್ಣವಾಗಿ ಹೇಳಿದ್ದಾರೆ ಅಂತ ಒಂದು ಅರ್ಥ. ಮಹರ್ಷಿಗಳಿಗೆ ಗುರುಗೀತೆಯನ್ನು ಉಪದೇಶ ಮಾಡತಕ್ಕಂಥ ಉತ್ತಮ ಅವಕಾಶ ಸಿಕ್ತಲ್ಲ ಅಂತ ಸಂತೋಷ ಪಡ್ತಾ ಸೂತ ಮಹರ್ಷಿಗಳು ಹೀಗೆ ಹೇಳೋದಕ್ಕೆ ಪ್ರಾರಂಭ ಮಾಡ್ತಾರೆ.
ಕೈಲಾಸ ಶಿಖರೇ ರಮ್ಯೇ ಭಕ್ತಾನುಗ್ರಹ ತತ್ಪರಂ ಪ್ರಣಮ್ಯ ಪಾರ್ವತಿ ಭಕ್ತ್ಯಾ ಶಂಕರಂ ಪರಿಪೃಚ್ಛತಿ.
ಎಲೆಯ ಮುನಿವರ್ಯರೇ, ರಮ್ಯವಾದ ಕೈಲಾಸ ಶಿಖರದ ಮೇಲೆ ಆಸೀನನಾಗಿ ಭಕ್ತರನ್ನು ಅನುಗ್ರಹಿಸುವ ಸಂಕಲ್ಪ ಮಾಡಿಕೊಂಡಿದ್ದ ಆ ಶಂಕರನಿಗೆ ಪಾರ್ವತೀ ದೇವಿಯು ಭಕ್ತಿಯಿಂದ ನಮಸ್ಕಾರ ಮಾಡ್ತಾ ಒಂದು ಪ್ರಶ್ನೆಯನ್ನ ಕೇಳ್ತಿದ್ದಾಳೆ. ಶೌನಕಾದಿಗಳು ಗುರುಗೀತೆ ಉಪದೇಶ ಕೇಳಿದರೆ ಸೂತರು ಇದ್ಯಾವುದೋ ಕಥೆಯನ್ನು ಪ್ರಾರಂಭ ಮಾಡ್ತಾ ಇದ್ದಾರಲ್ಲ ಅನ್ನಿಸ್ಬೋದು ನಿಮಗೆಲ್ಲರಿಗೂ. ಇದರಲ್ಲಿ ಮಹತ್ತರವಾಗಿರ್ತಕ್ಕಂಥ ಅರ್ಥ ಇದೆ. ಮಹಾಮಂತ್ರವಾದ ಗುರುಗೀತೆಯನ್ನು ಉಪದೇಶಿಸೋದಕ್ಕೆ ಮೊದಲು ಗುರು ಪರಂಪರೆಯನ್ನು ಅವರು ಸ್ಮರಣೆ ಮಾಡ್ತಾರೆ. ಈ ಸ್ಮರಣೆಯಿಂದ ಆರಂಭವಾದ ಗುರುಧ್ಯಾನ ಆ ಮಾಡಿದಂತೆಯೂ ಆಗ್ತದೆ ಮತ್ತು ಗುರುಗೀತೆ ಎಂತಹ ಮಹತ್ತರ ಸ್ಥಾನದಲ್ಲಿ ಹುಟ್ಟಿತು ಅಂತಕ್ಕಂತಹದ್ದು ಕೂಡ ಸೂಚನೆ ಮಾಡ್ತದೆ. ಹಾಗಾಗ್ತಾ ಇದೆ. ಇವೆರಡರ ಗುರುಗೀತೆಯು ಮಹತ್ವವನ್ನು ತಿಳಿಸಿದಂತೆ ನಮಗೆ ಆಗ್ತಾ ಇದೆ. ಅಮ್ಮನವರಿಗೆ ಆದಿಯಲ್ಲಿ ಹಯಗ್ರೀವನಿಗೆ ಶ್ರೀವಿದ್ಯೆಯು ಉಪದೇಶ ಮಾಡಿದರೋ ಹಾಗೆ ಪರಮೇಶ್ವರನು ಅಮ್ಮನವರಿಗೆ ಇಲ್ಲಿ ಗುರುತತ್ವದ ಉಪದೇಶವನ್ನ ಮಾಡಿದ ಅಂತ ಹೇಳ್ತಿದ್ದಾರೆ. ಪಾರ್ವತ್ಯುವಾಚ
ನಮಸ್ತೆ ದೇವದೇವೇಶ ಪರಾತ್ಪರ ಜಗದ್ಗುರು ಸದಾಶಿವ ಮಹಾದೇವ ಗುರುದೀಕ್ಷಾಂ ಪ್ರಯಚ್ಛ ಮೇ. ನಮಸ್ತೆ ದೇವದೇವೇಶ ಪರಾತ್ಪರ ಜಗದ್ಗುರು ಸದಾಶಿವ ಮಹಾದೇವ ಗುರುದೀಕ್ಷಾಂ ಪ್ರಯಚ್ಛ
ಜಗನ್ಮಾತೆ ಪಾರ್ವತೀ ದೇವಿಯು, ಹೇ ದೇವ ಈಶಾ ಪರಾತ್ಪರ ಜಗದ್ಗುರು ಸದಾಶಿವ ಮಹಾದೇವ, ನಿನಗೆ ನಮಸ್ಕಾರ, ನನಗೆ ಗುರುದೀಕ್ಷೆಯನ್ನ ಅನುಗ್ರಹಿಸುವಂತ ಪ್ರಾರ್ಥನೆ ಮಾಡ್ತಾ ಇದ್ದಾಳೆ ಜಗನ್ಮಾತೆ.
ಭಗವನ್ ಸರ್ವಧರ್ಮಜ್ಞ ವ್ರತಾನಾಮುತ್ತಮೋತ್ತಮಂ ಬ್ರೂಹಿ ಮೇ ಕೃಪಯಾ ಶಂಭೋ ಗುರುಮಾಹಾತ್ಮ್ಯಮದ್ಭುತಂ.
ಸರ್ವಧರ್ಮಜ್ಞ ಬ್ರೂಹಿ ಮೇ ಕೃಪಯಾ ಶಂಭೋ ಗುರು ಮಹಾತ್ಮ್ಯಮದ್ಭುತಂ. ಭಗವನ್ ಸರ್ವಧರ್ಮಜ್ಞ
ಭಗವನ್ ಸರ್ವಧರ್ಮಜ್ಞ ವ್ರತಾನಾಮುತ್ತಮೋತ್ತಮಂ ಬ್ರೂಹಿ ಮೇ ಕೃಪಯಾ ಶಂಭೋ ಗುರುಮಾಹಾತ್ಮ್ಯಮದ್ಭುತಂ.
ಬ್ರೂಹಿ ಮೇ ಕೃಪಯಾ ಶಂಭೋ ಗುರು ಮಹಾತ್ಮ್ಯಮದ್ಭುತಂ. ಹೇ ಭಗವಾನ್, ನಿನಗೆಲ್ಲ ಧರ್ಮಗಳು ತಿಳಿದಿವೆ, ಎಲ್ಲರಿಗೂ ನೀನು ಸುಖವನ್ನು ಕೊಡ್ತಾ ಇದ್ದೀಯಾ, ಅದರಿಂದಲೇ ನಿನ್ನನ್ನು ಶಂಭು ಅಂತ ಇದ್ದಾರೆ. ಆದ್ದರಿಂದ ವ್ರತಗಳಲ್ಲಿ ಉತ್ತಮವಾದ ವ್ರತವನ್ನ ನನಗೆ ಉಪದೇಶ ಮಾಡು. ನನ್ನ ಮೇಲೆ ಅತೀತವಾದ ಕೃಪೆಯನ್ನು ತೋರಿಸುತ್ತಾ ಅತ್ಯಾಶ್ಚರ್ಯಕರವಾದ ಗುರು ಮಹಾತ್ಮೆಯನ್ನ ನನಗೆ ಬೋಧನೆ ಮಾಡು ಅಂತ ಅಮ್ಮನವರು ಹೇಳ್ತಾ, ಇದು ಅಮ್ಮನವರು ಕೇಳ್ತಿರ್ತಕ್ಕಂಥ ಒಂದು ಪ್ರಶ್ನೆ ಅಲ್ಲ, ಇದು ಎಲ್ಲಕ್ಕಿಂತಲೂ ದೊಡ್ಡ ಶಕ್ತಿ ಯಾವುದು ಅನ್ನುವುದನ್ನು ತಿಳ್ಕೊಳ್ಳೋದಕ್ಕೋಸ್ಕರವಾಗಿ ಅವಳು ಬಯಸ್ತಾ ಇದ್ದಾಳೆ ಅನ್ನೋದು ಅರ್ಥ ಮಾಡ್ಕೋಬೇಕು. ಶಕ್ತಿಗಳಲ್ಲೂ ಕೂಡ ದೊಡ್ಡದು ಚಿಕ್ಕದು ಅಂತ ಇರ್ತಾವ ಸ್ವಾಮಿ, ತಾರತಮ್ಯ ಇದೆಯಾ ಇದಕ್ಕೆ ಅಂತ ಕೇಳ್ಬೋದು. ಶಕ್ತಿ ಪ್ರವಹಿಸ್ತಕ್ಕ ಮಾರ್ಗದಲ್ಲಿ ದೊಡ್ಡದು ಚಿಕ್ಕದು ಅಂತಕ್ಕಂಥ ಭೇದಗಳು ಇರ್ತವೆಯೇ ಹೊರತು ಶಕ್ತಿಗಳಲ್ಲೇ ಅಂದರೆ ಅದಲ್ಲ ಅಂತ ಅರ್ಥ. ಅಂದರೆ ಶಕ್ತಿಗಳು ದೊಡ್ಡದು ಚಿಕ್ಕದಲ್ಲ, ಆ ಒಳಗೆ ಹೋಗುವಂಥ ಶಕ್ತಿ ಪಾತ ಆಗುವಾಗ ಆ ಪ್ರವಾಹ ರೂಪದಲ್ಲಿ ಹೋಗುವಾಗ ದೊಡ್ಡ ಪ್ರವಾಹ ಚಿಕ್ಕ ಪ್ರವಾಹ ಅಂತ ಹೇಳ್ಬೋದು, ಬಿಟ್ಟರೆ ಅಂತ ದೊಡ್ಡ ಶಕ್ತಿ ಚಿಕ್ಕ ಶಕ್ತಿ ಅಂತ ಹೇಳುವಾಗಿಲ್ಲ. ಇದು ದೊಡ್ಡದು ಅದು ಚಿಕ್ಕದು ಅಂತಕ್ಕಂಥ ವ್ಯತ್ಯಾಸ ಇರ್ತಾ ಇದೆಯೇ ಅಂತ ಕೇಳ್ಕೋಬೋದು. ಇಲ್ಲ, ಖಂಡಿತ ಇರುವುದಿಲ್ಲ. ಅದು ಶಕ್ತಿಗಳೆಲ್ಲ ಒಂದೇ, ಅದೇ ಮೂಲ ಸತ್ಯ. ಲೌಕಿಕ ವ್ಯವಹಾರಗಳಲ್ಲಿ ಕಾಣ್ತಕ್ಕಂಥ ಶಕ್ತಿಗಳು ಸ್ವಾರ್ಥ ಸಾಧನೆ ಅಥವಾ ಪರಹಿಂಸೆಗಾಗಿ ಮಾತ್ರ ಬಳಕೆ ಆಗ್ತವೆ, ಅದಕ್ಕೆ ಬಳಕೆ ಮಾತ್ರ ಆಗ್ತಿವೆ, ಅದನ್ನು ಉಪಯೋಗ ಆಗ್ತಾ ಇವೆ. ಸಾತ್ವಿಕ ಆಹಾರ ಸೇವಿಸ್ತಕ್ಕಂಥವರು ಸಾತ್ವಿಕರಾಗಿ ಇರ್ತಾರೆ. ಉದಾಹರಣೆಗೆ ಆನೆ, ಅದರ ಆಹಾರ ಸಾತ್ವಿಕ ತಾನೆ, ಅದರ ಕಾರ್ಯಗಳು ಕೂಡ ಸಾತ್ವಿಕ. ಅಂದರೆ ಅದರ ಶಕ್ತಿಯು ಸಾತ್ವಿಕವಾದ ರೀತಿಯಲ್ಲಿ ಉಪಯೋಗವಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಿದೆ. ಹುಲಿಯನ್ನು ನೋಡಿ, ಅದು ಕ್ರೂರವಾಗಿರ್ತಕ್ಕಂಥ ಮೃಗ. ಆಹಾರವೂ ಕೂಡ ತುಂಬ ಕ್ರೂರವಾಗಿ ಇರುತ್ತೆ, ಅದು ತಿನ್ನೋದು ತುಂಬ ಕ್ರೂರವಾಗಿ ತಿನ್ನುತ್ತೆ. ಅದನ್ನು ಸಂಪಾದಿಸ್ತಕ್ಕಂಥ ಮಾರ್ಗ ಕೂಡ ತುಂಬ ಕ್ರೂರವಾಗಿ ಹಿಡಿದು ಹಿಂಸೆ ಮಾಡಿ ತಿನ್ನುತ್ತದು. ಆದ ಕಾರಣ ಹುಲಿಯ ಶಕ್ತಿ ಸಾಮರ್ಥ್ಯಗಳು ಕ್ರೂರವಾಗಿರ್ತವೆ. ಅದು ಇತರರನ್ನ ಹಿಂಸೆ ಮಾಡೋದಕ್ಕೋಸ್ಕರವಾಗಿಯೇ ವಿನಿಯೋಗವಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಿದೆ. ಆದರೆ ಈ ಎರಡು ಪ್ರಾಣಿಗಳಿಗೂ ತಮ್ಮ ತಮ್ಮ ಶಕ್ತಿಯನ್ನ ಬೇರೆಯವರಿಗೆ ಹಂಚಿಕೊಡ್ಲಾರರು. ಲೋಕದಲ್ಲಿನ ಪ್ರತಿ ಜೀವಿ ಕೂಡ ಶಕ್ತಿಯು ಕೂಡ ಅಷ್ಟೇ ಅನ್ನೋದು ಗೊತ್ತಾಗ್ತಿದೆ. ಜೀವಿಗಳೇ ಯಾಕೆ, ದೇವತೆಗಳ ಶಕ್ತಿಯೂ ಅಷ್ಟೇ. ಯಾಕಪ್ಪ ಅಂದರೆ ಒಂದು ವೇಳೆ ದೇವತೆಗಳು ತಮ್ಮ ಶಕ್ತಿಯನ್ನ ಇತರರಿಗೆ ಹಂಚಿಕೊಟ್ಟರೂ ಕೂಡ ಅದರ ಹಿಂದೆ ಯಾವುದೋ ಒಂದು ಸ್ವಾರ್ಥದ ಉದ್ದೇಶ ಇದ್ದೇ ಇರದೆ ಅನ್ನೋದು ಗೊತ್ತಾಗ್ತದೆ. ಆದ್ದರಿಂದ ಅದು ಹಂಚಿಕೆ ಅಲ್ಲ. ಹಂಚಿಕೆ ಹೆಸರಿನಲ್ಲಿ ಅವನು ತಮ್ಮ ಸ್ವಾರ್ಥವನ್ನ ಸಾಧಿಸ್ಕೊಳ್ತಿದ್ದಾರೆ ಅಂತ ಅರ್ಥ ಆಗ್ತಿದೆ. ಆದ್ರಿಂದ ಸ್ವಾರ್ಥಲೇಪ ಇರ್ತಕ್ಕಂಥ ಯಾವುದೇ ಶಕ್ತಿಯು ಉತ್ತಮ ಶಕ್ತಿ ಅನ್ನಿಸ್ಕೊಳ್ಳೋದಿಲ್ಲ. ಅದನ್ನು ಚೆನ್ನಾಗಿ ಜ್ಞಾಪಕ ಇಟ್ಕೋಬೇಕು. ಸಂಪೂರ್ಣವಾದ ನಿಸ್ವಾರ್ಥ ಬುದ್ಧಿಯಿಂದ, ನಿಷ್ಕಲ್ಮವಾದ ಅಂದರೆ ನಿಷ್ಕಲ್ಮಶವಾದ ಕರುಣೆಯಿಂದ ತನ್ನ ಶಕ್ತಿಗಳನ್ನೆಲ್ಲ ಹಂಚಿಕೊಳ್ಳಬಲ್ಲ ಸಾಮರ್ಥ್ಯ ಇರ್ತಕ್ಕಂಥದ್ದು ಸದ್ಗುರುವಿಗೆ ಮಾತ್ರ. ಯಾವ ಪ್ರತಿಫಲಾಪೇಕ್ಷೆ ಇಲ್ಲದೆ ಈ ಶಿಷ್ಯನಿಗೆ ಕೊಡಬೇಕು ಅನ್ನೋ ರೀತಿಯಲ್ಲೇ ಅದಕ್ಕಾಗಿಯೇ ಕೊಡ್ತಿದ್ದಾರೆ. ಆದ್ದರಿಂದ ಸದ್ಗುರುವಿನ ಶಕ್ತಿ ಉತ್ತಮವಾದ ಶಕ್ತಿ ಅಂತ, ಅಂತಹ ಶಕ್ತಿ ರೂಪವಾದ ಗುರುತತ್ವವನ್ನು ತಮಗುಪದೇಶ ಮಾಡಬೇಕು ಅಂತ ಪಾರ್ವತೀದೇವಿ ಈ ಶ್ಲೋಕದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾಳೆ. ಆ ಸದ್ಗುರುವಿನ ಅನುಗ್ರಹದಿಂದ ತಾನು ಸಾಧಿಸಲು ಉದ್ದೇಶಿಸಿರ್ತಕ್ಕಂತಹ ಧ್ಯೇಯೋದ್ದೇಶಗಳು ಯಾವುದು ಅಂತಕ್ಕಂಥದ್ದು ಪಾರ್ವತೀದೇವಿ ಮುಂದೆ ವಿವರಿಸ್ತಾ ಇದ್ದಾಳೆ.
ಕೇನ ಮಾರ್ಗೇಣ ಭೋ ಸ್ವಾಮಿನ್ ದೇಹಿ ಬ್ರಹ್ಮಮಯೋ ಭವೇತ್. ಕುರು ಮೇನುಗ್ರಹಂ ದೇವ ನಮಾಮಿ ಚರಣೌ ತವ.
ಅನುಗ್ರಹಂ ಕುರು ಮೇ.
ನಮಾಮಿ ಚರಣೌ ತವ.
ದೇಹಧಾರಿಯಾದ ಮಾನವನು ಬ್ರಹ್ಮಮಯ ಆಗುವುದಕ್ಕೆ ಇರತಕ್ಕಂಥ ದಾರಿ ಯಾವುದು? ಬ್ರಹ್ಮವಶನಾಗುವಂಥ ದಾರಿ ಯಾವುದು? ಬ್ರಹ್ಮಾಧೀನದಲ್ಲಿ ಬೀಳುವ ದಾರಿ ಯಾವುದು? ಬ್ರಹ್ಮನನ್ನು ನೋಡುವ ದಾರಿ ಯಾವುದು? ಬ್ರಹ್ಮಾನುಭೂತಿಯನ್ನ ಆನಂದವನ್ನು ಪಡು ದಾರಿ ಯಾವುದು ಅಂತ ಹುಡುಕಬೇಕು ಅಂತ. ಹೇ ದೇವ, ನಿನ್ನ ಪಾದಗಳಿಗೆ ನಮಿಸ್ತಾ ಇದ್ದೀನಿ, ನನ್ನನ್ನು ಅನುಗ್ರಹಿಸು.
ಸ್ವಾಮಿ ಯಾವ ಉದ್ದೇಶಕ್ಕೂ ಗೊತ್ತಿಲ್ಲ, ಅಂತೂ ಈ ದೇಹ ನಮಗೆ ಪ್ರಾಪ್ತಿಯಾಗ್ಬಿಟ್ಟಿದೆ. ದೇಹ ಅಂದರೆ ಏನು? ಸುಖ ದುಃಖಗಳು, ಶೀತೋಷ್ಣಗಳು, ಕರ್ಮಚಕ್ರಗಳು, ಜನ್ಮ ಪರಂಪರೆಗಳು, ಇವೆಲ್ಲ ನಮಗೆ ಉಂಟಾಗ್ತಕ್ಕಂಥದ್ದು ಈ ದೇಹದಿಂದಲೇ ಅಂತ ಹೇಳ್ಬೋದಲ್ಲ. ಈ ಶರೀರದಿಂದಲೇ ಇಷ್ಟೆಲ್ಲ ಆಗಿರ್ತಕ್ಕಂಥದ್ದು. ಜನ್ಮ ಚಕ್ರಗಳೇ ಉಂಟಾಗಿಬಿಡ್ತು. ಸುಖ ದುಃಖಗಳು, ಎಲ್ಲ ಭಾವನೆಗಳು, ಎಲ್ಲ ತಾಪತ್ರಯಗಳು ಈ ಶರೀರದಿಂದಲೇ ಬಂದಿರತಕ್ಕಂಥದ್ದು. ಈ ದೇಹದಲ್ಲಿ ಸೇರಿಕೊಂಡಿರ್ತಕ್ಕಂಥ ಆ ಜೀವಾತ್ಮನು ಈ ದೇಹವೇ ತಾನು ಅಂದ್ಕೊಳ್ತಾ ಇದ್ದಾನೆ. ಆ ಜೀವಾತ್ಮನು ಇದೇ ನಂದು. ಆದ್ದರಿಂದ ಇದರ ಪರಿಣಾಮವಾಗಿ ಅನೇಕ ಜಂಜಾಟಗಳಲ್ಲಿ ಸಿಕ್ಕಿ ತೊಳಲ್ತಾ ಇದ್ದಾನೆ, ಅನುಭವಿಸ್ತಿದ್ದಾನೆ. ಯಾಕೆಂದ್ರೆ ನನ್ನ ಶರೀರ. ಹೀಗೆ ಬಂಧಿತವಾದ ಜೀವಕ್ಕೆ ಮತ್ತೆ ತಾನು ಪರಬ್ರಹ್ಮವೇ ಆಗ್ತಕ್ಕಂಥ ಅವಕಾಶ ಇಲ್ಲವೇ? ಅಯ್ಯೋ, ನಾನು ಬಂದಿ ಆಗಿಬಿಟ್ಟಿದ್ದೀನಿ, ಒಳಗೆ ಇಂದ್ರಿಯಗಳಿಗೆ ಬಂದಿ ಆಗಿಬಿಟ್ಟಿದ್ದೀನಿ, ನೋವುಗಳಿಗೆ ಬಂದಿ ಆಗಿದ್ದೀನಿ, ವ್ಯಾಮೋಹಗಳಿಗೆ ಬಂದಿ ಆಗಿಬಿಟ್ಟಿದ್ದೀನಿ, ಕಾಮಕ್ರೋಧಾದಿಗಳಿಗೆ ಬಂದಿ ಆಗಿದ್ದೀನಿ, ಹಸಿವು ಬಾಯಾರಿಕೆಗಳಿಗೆ ಬಂದಿ ಆಗಿಬಿಟ್ಟಿದ್ದೀನಿ, ನಿದ್ರೆಗಳಿಗೆ ಬಂದಿ ಆಗಿಬಿಟ್ಟಿದ್ದೀನಿ. ಛೇ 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 ಪ್ರಭು ಈಶ್ವರ, ಈ ಜೀವಕ್ಕೆ ಮುಕ್ತಿನೇ ಇಲ್ವಪ್ಪ, ಮುಕ್ತಿ ಕಾಣಿಸು. ಇದು ಅಮ್ಮನವರು ಶಿವನನ್ನ ಕೇಳಿರ್ತಕ್ಕಂಥ ಪ್ರಶ್ನೆ. ದೇವಾ, ನಿನ್ನ ಪಾದಗಳಿಗೆ ನಮಸ್ಕಾರ ಮಾಡ್ತಿದ್ದೀನಿ ಪ್ರಭು, ಮುಕ್ತನನ್ನಾಗಿ ಮಾಡು. ಅಂದರೆ ಈ ಪಂಜರದಿಂದ ಆ ಜೀವಾತ್ಮನನ್ನ ಮುಕ್ತನ ಮಾಡು ಅಂತ ಅರ್ಥ. ಅಲ್ಲಿ ಮುಕ್ತನನ್ನಾಗಿ ಮಾಡು, ಅದಕ್ಕೆ ಆನಂದವನ್ನು ಕೊಡು, ಜ್ಞಾನ ಕೊಡು, ದಾರಿ ತೋರಿಸೋದಕ್ಕೆ. ಮುಕ್ತನನ್ನಾಗಿ ಮಾಡು ಅಂದ್ರೆ ಶರೀರದ ಪೇಯಿನನ್ನ ಮುಕ್ತನನ್ನಾಗಿ ಮಾಡೋದಲ್ಲ. ವಾಸಿ ಮಾಡಪ್ಪ, ವಾಸಿ ಮಾಡಪ್ಪ. ವಾಸಿ ಮಾಡಿದ್ರೆ ಪೂರ್ಣವಾದಂಥ ಪರ್ಮನೆಂಟ್ ಆಗಿ ನಿನ್ನ ಶರೀರ ಇಟ್ಕೊಂಡು ಇರಲ್ವಲ್ಲ. ಇದನ್ನು ನಾವು ಯೋಚನೆ ಮಾಡ್ತಾ ಇದ್ದಾಗ ಆ ಪರಮಾತ್ಮನ ರೂಪ ಹಾಗೆ ಪಾರ್ವತಿ ದೇವಿಗೆ ಅನಿಸ್ತು. ಮುಂದೆ ನಡೀತಕ್ಕಂಥ ಈ ಮನುಷ್ಯರಿಗೂ ಕೂಡ ಈ ಭಾವನೆ ಬರ್ಬೋದು ಅಂತೇಳಿ ಸ್ವಾಮಿ ನನ್ನ ಅನುಗ್ರಹಿಸು ಅಂತ ಪ್ರಾರ್ಥನೆ ಮಾಡ್ತಾಳಂತೆ. ಇಲ್ಲಿ ದೇವಿ ತಾನು ಸಹ ದೇಹಭ್ರಾಂತಿಯಲ್ಲಿ ಬಿದ್ದು ಹೋಗಿರುವಂತೆ ಮಾತಾಡ್ತಿದ್ದಾಳಂತೆ. ಅಂದರೆ ಅವಳು ಭ್ರಾಂತಳಾಗಿದ್ದಾಳೆ ಅಂತ ಅರ್ಥ ಅಲ್ಲ ಅಲ್ಲಿ.
Parvatidevi ಭ್ರಾಂತಲಾಗ್ಬಿಟ್ಟಿದ್ದಾಳಂತಲ್ಲ, ಮುಂದೆ ತನ್ನ ಮಕ್ಕಳಿಗೋಸ್ಕರ ಮಾಡಿರ್ತಕ್ಕಂಥದ್ದು. ಅವಳಿಗೆ ತನ್ನ ಮಕ್ಕಳ ಮೇಲೆ ಅಷ್ಟೊಂದು ಪ್ರೀತಿ, ಮಕ್ಕಳ ಪರವಾಗಿ ತನ್ನನ್ನು ಆ ವರ್ಗಕ್ಕೆ ಸೇರಿಸ್ಕೊಂಡು ಕೇಳಿದ್ರೆ ಈಶ್ವರನು ಆ ಮರ್ಮವನ್ನು ಬಿಟ್ಕೊಡ್ತಾನೆ ಅಂತೇಳಿ ಮಕ್ಕಳ ಪರವಾಗಿ ಕೇಳ್ತಾಳಂತೆ. ಉತ್ತರ ಹೇಳ್ತಾನೆ ಅಂತಕ್ಕಂಥದ್ದು ಅವಳ ಒಂದು ಉದ್ದೇಶ, ಅದು ಮೂಲ. ಆ ಪ್ರಶ್ನೆಯಲ್ಲಿಲ್ಲ ಭಾವಾರ್ಥವು ಮುಂದಿನ ಶ್ಲೋಕಗಳಲ್ಲಿ ನಮಗೆ ಇನ್ನಷ್ಟು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈ ರೀತಿ ಪಾರ್ವತೀ ದೇವಿಯು ತನ್ನ ವಿನತೆಯ ಕಾತುರತೆಯನ್ನ ತೋರಿಸ್ತಾ ತನ್ನ ಪ್ರಶ್ನೆಯನ್ನ ಅಭಿವ್ಯಕ್ತಪಡಿಸ್ತಾಳೆ. ಅಲ್ಲಿ ಕೇಳ್ತಾಳೆ, ತನ್ನ ಲಕ್ಷ್ಯ ಏನು ಅಂತನ್ನ ಸ್ಪಷ್ಟವಾಗಿ ತಿಳಿಸ್ತಾಳೆ. ತನಗೆ ಬೇಕಾಗಿರ್ತಕ್ಕಂಥದ್ದು ಏನು ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಮತ್ತೆ ಮತ್ತೆ ಕೋರ್ಕೋತಿದ್ದಾಳೆ. ಒಟ್ಟಿನಲ್ಲಿ ಉತ್ತಮವಾದ ಶಿಷ್ಯನಿಗೆ ಇರಬೇಕಾಗಿರ್ತಕ್ಕಂಥ ಅರ್ಹತೆಗಳನ್ನ ಪರೋಕ್ಷವಾಗಿ ಜಗನ್ಮಾತೆ ಇಲ್ಲಿ ತೋರಿಸ್ಕೊಡ್ತಾ ಇದ್ದಾಳೆ. ಮುಂದಿನ ಶ್ಲೋಕಗಳಲ್ಲಿ ಶಂಕರನು ಉತ್ತರ ಕೊಡ್ತಾ ಇದ್ದಾನಂತೆ ಪರಮಾತ್ಮನು. ಈಶ್ವರ ಉವಾಚ.
ಮಮ ರೂಪಾಸಿ ದೇವಿ ತ್ವಂ ತ್ವದ್ಭಕ್ತ್ಯಾ ತದ್ವದಾಮ್ಯಹಂ ಲೋಕೋಪಕಾರಕಃ ಪ್ರಶ್ನಃ ಕೃತಃ ಕೇನಾಪಿ ನೋ ಪುರಾ. ಮಮ ರೂಪಾಸಿ ದೇವಿ ತ್ವಂ ತ್ವದ್ಭಕ್ತ್ಯಾ ತದ್ವದಾಮ್ಯಹಂ ಲೋಕೋಪಕಾರಕಃ ಪ್ರಶ್ನಃ ಕೃತಃ ಕೇನಾಪಿ ನೋ ಪುರಾ.
ಹೇ ದೇವಿ, ನೀನು ನನ್ನ ಸ್ವರೂಪಿಯಾಗಿದ್ದೀಯಾ, ಆದರೂ ನಿನ್ನ ಮೇಲಿನ ಪ್ರೇಮದಿಂದ ನಿನಗೆ ಅದನ್ನು ಹೇಳ್ತಾ ಇದ್ದೀನಿ. ನೀನು ಸಹ ಲೋಕದ ಹಿತದೃಷ್ಟಿಯಿಂದ ಈ ಪ್ರಶ್ನೆಯನ್ನ ನೀನು ಕೇಳ್ತಾ ಇದ್ದೀಯಾ ಅಂತ ಅನ್ನೋದು ಗೊತ್ತಾಗ್ತಿದೆ. ಇದುವರೆಗೂ ಯಾರೂ ನನ್ನನ್ನ ಈ ರೀತಿ ಪ್ರಶ್ನೆ ಮಾಡೇ ಇರಲಿಲ್ಲ ಅಂತ ಹೇಳ್ತಾನೆ ಶಿವನು. ಇಲ್ಲಿ ಜಾಗೃತಿಯಿಂದ ಆಲೋಚನೆ ಮಾಡಬೇಕು. ಪಾರ್ವತೀದೇವಿ ಯಾತಕ್ಕಾಗಿ ಶಿವನಿಗೆ ಈ ಪ್ರಶ್ನೆ ಮಾಡ್ತಾ ಇದ್ದಾಳೆ? ತನಗೆ ಗೊತ್ತಿಲ್ಲದೆ ಇರತಕ್ಕಂಥದ್ದು ಶಿವನಿಂದ ತಿಳ್ಕೊಳ್ಬೇಕು ಅಂತ. ಅಂದರೆ ಅವಳ ಅರ್ಧನಾರೀಶ್ವರ ತಾನೆ, ಎಲ್ಲ ಗೊತ್ತಲ್ವ? ಶಿವನಿಗೇನು ಗೊತ್ತಿದೆಯೋ ಅವಳಿಗೂ ಅದೇ ಗೊತ್ತು. ಶಿವ ಪಾರ್ವತಿಯರ ಭೇದ ಎಲ್ಲಿ ಬಂತಪ್ಪ? ಇಬ್ಬರು ಒಂದೇ ಅಲ್ಲಿ. ಹಾಗೆ ಲಕ್ಷ್ಮಿ ನಾರಾಯಣ ಅವರಿಗೆಲ್ಲಿ ಭೇದ ಬಂತಪ್ಪ? ಹೃದಯದಲ್ಲೇ ಇದ್ದಾನೆ ಪರಮಾತ್ಮನು.
ಹಾಗೆ ಸರಸ್ವತಿ ಬ್ರಹ್ಮ ಅಂದರೆ ಜ್ಞಾನ ಬ್ರಹ್ಮ, ಎಲ್ಲಿ ಭೇದ ಬಂತಪ್ಪ? ಅವನು ನಾಲಿಗೆನಲ್ಲೇ ಇದ್ದಾನವನು. ಇವನು ತಿಳಿದಿರ್ತಕ್ಕಂಥದ್ದು ಪಾರ್ವತಿಗೆ ತಿಳಿದೇ ಇರ್ತಕ್ಕಂಥ ಸಾಧ್ಯವೇ ಇಲ್ಲ ಅಲ್ಲ. ಶಿವನಿಗೇನು ಗೊತ್ತೋ ಅವಳಿಗದು ಗೊತ್ತು, ಯಾಕೆಂದರೆ ಅರ್ಧ ಶರೀರದಲ್ಲಿ ಇದ್ದಾರೆ. ಹಾಗಾದರೆ ಪಾರ್ವತಿ ದೇವಿ ಯಾಕೆ ಹೀಗೆ ಪ್ರಶ್ನೆ ಮಾಡ್ತಾ ಇದ್ದಾಳೆ ಅನ್ನೋದನ್ನು ಇಂತಹ ಕೆಲವು ವಿಚಿತ್ರ ಘಟನೆಗಳು ನಮ್ಮ ಪುರಾಣಗಳಲ್ಲಿ ಆಗಾಗ ಬರ್ತಾ ಇರ್ತವೆ. ಮಹರ್ಷಿಗಳು ಪರಸ್ಪರ ಶಾಪಿಸ್ಕೊಡ್ತಾ ಇರ್ತಕ್ಕಂಥದ್ದು ಆವಾಗವಾಗ ನಾವು ಕಾಣ್ತಾ ಇರ್ತೀವಿ. ನಿಜ ಹೇಳಬೇಕಂದ್ರೆ ಮಹರ್ಷಿಗಳಿಗೆ ಇರುವಷ್ಟು ಕೋಪ ಬೇರೆ ಯಾರಿಗೂ ಇರುವುದಿಲ್ವೇನೋ ಅನಿಸ್ಬಿಡುತ್ತೆ. ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಒಂದು ಜಗದ್ರಹಸ್ಯ ಇದೆ. ಒಬ್ಬರು ಒಂದು ಕಡೆ ಮಹಾತ್ಯಾಗ ಮಾಡ್ತಾ ಇದ್ದಾರೆ ಅಂದರೆ ಇನ್ನೊಂದು ಕಡೆ ಬೇರೆ ಯಾರೋ ಉದ್ಧಾರ ಆಗ್ತಾ ಇದ್ದಾರೆ ಅಂತ ಅರ್ಥ. ವಾ, ಏನು ತ್ಯಾಗ ಅವನಿಗೆ ಅಂದರೆ ಯಾವನೋ ಉದ್ಧಾರ ಆಗ್ತಿದ್ದಾನೆ ಅಂತ ಅರ್ಥ. ಈ ತ್ಯಾಗ ಇಲ್ಲದೆ ಹೋದರೆ ಆ ಉದ್ಧಾರ ಕಾರ್ಯ ನಡೆಯುವುದೇ ಇಲ್ಲ. ಇಬ್ಬರು ಋಷಿಗಳು ಪರಸ್ಪರ ಶಾಪ ಕೊಟ್ಕೊಂಡ್ಬಿಟ್ಟಿದ್ರು ಅಂದರೆ ಅವರಿಬ್ಬರು ತಮ್ಮ ತಪಶಕ್ತಿಗಳನ್ನು ತ್ಯಾಗ ಮಾಡ್ತಿದ್ದಾರೆ ಅಂತ ಅರ್ಥ. ಇದರ ಫಲವಾಗಿ ಯಾರೋ ಮತ್ತೊಬ್ಬರು ಉದ್ಧಾರ ಆಗ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಈ ಉದ್ಧಾರಕ್ಕಾಗಿ ಆ ಪರಮಾತ್ಮನು ಶಾಪಗಳ ಈ ನಾಟಕವನ್ನು ಏರ್ಪಾಡು ಕೂಡ ಮಾಡಿದ್ದಾನೆ. ಅವರಿಗೆ ಈ ರೀತಿ ಕೋಪ ಇಲ್ಲದೆ ಹೋದರೆ ಈ ಸೃಷ್ಟಿಚಕ್ರ ನಡೆಯದೇ ಇಲ್ವಂತೆ. ಈ ರೀತಿ ಚಿಕ್ಕ ಚಿಕ್ಕ ನಾಟಕಗಳು ನಡೀತಾ ಇರಬೇಕಂತೆ. ಪಾರ್ವತಿ ಮಾತೆ ಆ ಸ್ವಾಮಿಯನ್ನ ಕೇಳಿದ ಹಾಗೆ ಆಗ ನಮಗೆ ಒಂದು ಅನುಮಾನನೂ ಬರ್ತಾ ಇದ್ದಂಗೆ. ಮಹರ್ಷಿಗಳ ಪ್ರೀತಿಯೊಂದು, ಆ ಪ್ರತಿ ಪ್ರತಿ ರೂಪವೂ ಅವರ ಒಂದು ಪ್ರೀತಿ, ಅವರ ಒಂದು ತಪಸ್ಸು, ಪ್ರತಿ ಚರ್ಯ ಕೂಡ, ಕೋಪ ಶಾಪಗಳು ಆ ಎಲ್ಲವೂ ಲೋಕ ಕಲ್ಯಾಣಕ್ಕಾಗಿ ನಡೀತಾ ಇವೆ ಅನ್ನೋದನ್ನು ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಅದೇ ರೀತಿ ಮಹರ್ಷಿಗಳ ವಿವಾಹಗಳು, ಸಂತಾನಗಳು ನಮಗೆ ವಿಚಿತ್ರವಾಗಿ ಕಾಣ್ತಾ ಇರ್ತವೆ. ಆದರೆ ಅವೆಲ್ಲ ಲೋಕ ಕಲ್ಯಾಣಾರ್ಥ ಅವರುಗಳೆಲ್ಲ ಮಾಡ್ಕೊಂಡಿರ್ತಕ್ಕಂಥ ಸಂಕಲ್ಪ ಅನ್ನೋದನ್ನು ನಾವು ಮರೀಬಾರ್ದು.
श्रूयतां श्रूयतां sri guru Gita, श्रूयतां श्रूयतां सद्गुरुगीता।